ನೋಡ್ತಿದ್ದೀರಲ್ಲ, ಇದು ಹುಣಸೆ ಗಿಡ. ನಮಸ್ತೆ ಎಲ್ಲರಿಗೂ, ಫಾರ್ಮರ್ಸ್ ಚಾನಲ್ಗೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಲ್ಲ, ಇದು ಹುಣಸೆ ಗಿಡ. ನೋಡಿ ತೋರಿಸ್ತೀನಿ, ಹುಣಸೆ ಗಿಡ ಇದು. ಈಗ ಸ್ವಲ್ಪ ಬೇಸಿಗೆಗಾಲ ಅಲ್ವಾ, ನೀರಿಲ್ಲ, ಸ್ವಲ್ಪ ಎಲೆ ಎಲ್ಲ ಉದುರೋಗಿದೆ. ಇದು ಚಿಕ್ಕ ಗಿಡ. ಇದಾದಮೇಲೆ ಇಲ್ಲೇ ಪಕ್ಕದಲ್ಲಿ ದೊಡ್ಡ ಗಿಡ ಇದೆ, ಬನ್ನಿ ತೋರಿಸ್ತೀನಿ. ನೋಡಿ, ಇದು ತೆಂಗು ಫುಲ್ಲೆಲ್ಲ ನೀರಿಲ್ಲದೆ ಒಣಗೋಗ್ಬಿಟ್ಟಿದೆ. ಇದು ನೋಡ್ತಿದ್ದೀರಲ್ಲ, ಇದು ಹುಣಸೆ ಮರ. ಸ್ವಲ್ಪ ಗಿಡದಲ್ಲೇ ಚೂರು ದೊಡ್ಡದು, ಸ್ವಲ್ಪ ಗೆದ್ದಲು ಮಣ್ಣೆಲ್ಲ ಹಿಡಿದ್ಬಿಟ್ಟಿದೆ ನೋಡಿ. ಇರಲಿ ನೋಡಿ, ಇದು ಹುಣಸೆ ಮರ ಅಂದರೆ ಗಿಡದಲ್ಲೇ ಸ್ವಲ್ಪ ದೊಡ್ಡದು. ಇದು ಇನ್ನೂ ಫಸಲು ಬಿಡಬೇಕಂದ್ರೆ ಇನ್ನೂ ಎರಡು ಮೂರು ವರ್ಷ, ಮೂರು ನಾಲ್ಕು, ಮೂರರಿಂದ ನಾಲ್ಕು ವರ್ಷ ಬೇಕು ಹುಣಸೆ ಗಿಡ. ಬೆಳೆ ಇಲ್ಲ, ನೀರಿಲ್ಲದ ಬೆಳೆ ಅಂತಂದರೆ ಇದೆ. ಮಳೆಗಾಲ ಚೆನ್ನಾಗಿ ನಡೆಸಿದ್ರೆ ಸಾಕು, ನೀರಿಂದ ಅವಶ್ಯಕತೆ ಏನು ಬೇಕಾಗಲ್ಲ. ಇದಕ್ಕೇನು ಡ್ರಿಪ್ಪು ಇಲ್ಲ, ಯಾವುದೇ ಥರ ನೀರಿಂದು ಇಲ್ಲ. ಸ್ಟಾರ್ಟಿಂಗ್ ಇಟ್ಟು ಒಂದು ಎರಡು ಮೂರು ವರ್ಷ, ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಫಸ್ಟ್ನೇ ಗಿಡ, ಆ ಥರ ಒಂದು ಎರಡು ದಿವಸ ನೀರಿಟ್ಟು ಇದು ಮಾಡಬೇಕು. ಅದಾದಮೇಲೆ ಈ ರೇಂಜಿಗೆ ಬರ್ತಿದ್ದಂಗೆ ಮತ್ತೆ ಇದಕ್ಕೆ ನೀರು ಬೇಡ, ಮಳೆಗಾಲದಲ್ಲೇ ಸಾಕು. ಇನ್ನೂ ಇದೆ, ಬನ್ನಿ ತೋರಿಸಿ. ಮುಂದೆ ಮರ ಇದೆ ಒಂದು. ಇದು ನೀವು ನೋಡ್ತಿದ್ದೀರಲ್ಲ ಹುಣಸೆ ಮರ. ಇದೊಂದು ಒಂಬತ್ತು ವರ್ಷ ಹತ್ತು ವರ್ಷದ ಮರ ಇದು. ಕಾಯೆಲ್ಲ ಬಿಟ್ಟಿದೆ ನೋಡಿ, ಕಾಯೆಲ್ಲ ಕಾಣ್ತಾ ಇದೆ. ಇನ್ನೂ ಹತ್ರದ ತೋರಿಸ್ಬೇಕಂದ್ರೆ ಇದು ಲಾಸ್ಟ್ ಟೈಮ್ದು ಕಿತ್ತಿಲ್ಲ, ಒಣಗೋಗಿದೆ. ಮತ್ತು ಇಲ್ಲಿದೆ ನೋಡಿ ಹುಣಸೆ ಮರ. ಯಾವುದೇ ಖರ್ಚಿಲ್ಲ, ಯಾವುದೇ ಏನಿಲ್ಲ. ಬಡಿಬೇಕಾದ್ರೆ ಮಾತ್ರ ಸ್ವಲ್ಪ ಖರ್ಚಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಹುಣಸೆಹಣ್ಣು ಕುಟ್ಟೋದು, ಪ್ರತಿಯೊಂದು ಬೀಜ ಮತ್ತು ಹುಣಸೆ ಹಣ್ಣು, ಇದರಲ್ಲೆಲ್ಲನ ತುಂಬಾ ಇದು. ಮುಂದೆ ತೋರಿಸ್ತೀನಿ ನಿಮಗೆ, ಮರಗಳೆಲ್ಲ ತುಂಬ ಕಾಯಿ ಹಿಡ್ದಿರೋವಿದ್ದಾವೆ ನೋಡಿ. ಇಲ್ಲೆಲ್ಲ ಇದೆ ಹುಣಸೆ ಹಣ್ಣು. ಇದೆಲ್ಲ ಪುಳಿಯೋಗರೆ ಪ್ಯಾಕೆಟು ಮತ್ತು ಸಾಂಬಾರಿಗೆ ಮತ್ತು ಮೂ ಫಿಶಿಂಗಿಗೆ ಎಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ ನೋಡಿ ಹುಣಸೆ. ಮುಂದೆ ತೋರಿಸ್ತೀನಿ ಬನ್ನಿ, ದೊಡ್ಡದಲ್ಲಿ ಕಾಯಿ ಹಿಡ್ದಿದೆ ನೋಡ್ತಿದ್ರಲ್ಲ. ಇದು ಆಲ್ರೆಡಿ ಒಂದು ಟೈಮ್ ಹುಣಸೆಹಣ್ಣು ಬಡ್ದಿರೋದು, ಹಾಗಾಗಿ ಎಲೆಗಳೆಲ್ಲ ಉದುರೋಗಿದೆ ಬಡಿಯೋ ಟೈಮಲ್ಲಿ. ಮೇಲ್ ಮೇಲ್ಗಡೆ ಎಲ್ಲ ಚಿಗುರು ಬೇರೆ ಹೊಡಿತಾ ಇದೆ ನೋಡಿ. ಇದು ಮಿಕ್ಕಿದ್ದು ಅಂದರೆ ಸೆಕೆಂಡ್ ಬ್ಯಾಚಿಂದು ಹುಣಸೆ ಹಣ್ಣು. ಅಂದರೆ ಫಸ್ಟ್ ಒಂದು ಟೈಮ್ ಎಲ್ಲ ಕಿತ್ಬಿಟ್ಟು ಕುಟ್ಟಿ ರೆಡಿ ಮಾಡ್ತಾರೆ. ಇದು ಉಳಿದಿರೋದು, ಇದು ಕಾಯಿ ಆಗಿರುತ್ತಲ್ಲ, ಅದು ಇನ್ನೂ ಇರೋದು ಇದೆಲ್ಲ ಹುಣಸೆ ಹಣ್ಣು ನೀವು ನೋಡ್ತಾ ಇದ್ದೀರಲ್ಲ, ಇದೇನೆ. ಇದನ್ನು ಮತ್ತೆ ಒಂದು ಸೆಕೆಂಡ್ ಇನ್ನೊಂದು ಸತಿ ಕಿತ್ಬಿಟ್ಟು ಬಡ್ದು ಹುಣಸೆ ಮರನ ಆಮೇಲೆ ಹಾತ್ಕೊಂಡೋಗಿ ಫುಲ್ಲು ಕುಟ್ಟಿ ಆಮೇಲಿಂದ ಬೀಜ ಎಲ್ಲ ತೆಗೆದು ಬೇರೆ ಬೇರೆ ಟೈಪಲ್ಲಿ ಸಪ್ರೇಟ್ ಮಾಡಿ, ಅದಾದಮೇಲೆ ನೆಕ್ಸ್ಟು ಹುಣಸೆಹಣ್ಣ ಮಾರ್ಕೆಟ್ಗೆ ಹಾಕಿ ಪ್ರೈಸು. ಇದಕ್ಕೆ ನೀರಿಲ್ಲ, ಮಳೆಗಾಲದಲ್ಲಿ ಮಳೆ ಒಂದು ಚೆನ್ನಾಗಿ ನಡೆಸಿದ್ರೆ ಸಾಕು. ಬೆಸ್ಟ್ ಕ್ರಾಪ್ ಅಂದರೆ ಹುಣಸೆ. ಸ್ಟಾರ್ಟಿಂಗ್ ಒಂದು ಮೂರು ವರ್ಷ ಕ್ಲೀನಾಗಿ ನೋಡಿಕೊಂಡ್ರೆ ಸಾಕು. ಬನ್ನಿ, ಬೇರೆ ಬೇರೆ ಮರ ಇದ್ದಾವೆ ತೋರಿಸ್ತೀನಿ ನೋಡಿ. ತೋಟದಲ್ಲಿ ಸಾಯಂಕಾಲ ಹೊತ್ತು ಪಕ್ಷಿ ಗಿಕ್ಷಿ ಬಂದು ನೋಡಿ, ನವಿಲು ಗರಿ ಬಿದ್ದಿದೆ ಒಂದು, ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ಸಾಯಂಕಾಲದ ಹೊತ್ತು ಪಕ್ಷಿಗಳೆಲ್ಲ ಇಲ್ಲಿ ಬರ್ತವೆ. ಬಂದು ತೋಟ ಅಲ್ವಾ, ಮಾವು ಇರ್ತದೆ ಮತ್ತು ಹುಣಸೆ ಪ್ರತಿಯೊಂದು ಎಲ್ಲ ಇರುತ್ತೆ. ಆಟ ಆಡ್ಕೊಂಡು ತಿನ್ಕೊಂಡು ಹೋಗ್ತವೆ. ಕೆಳಗಡೆ ಎಲ್ಲ ರಾಗಿ ಹೊಲ ಎಲ್ಲ ಇದೆ. ಬನ್ನಿ, ಮುಂದೆ ಮರ ತೋರಿಸ್ತೀನಿ. ಹಾಗೆಯೇ ಪಕ್ಷಿಗಳೆಲ್ಲ ನೋಡಿ, ಹಸಿರು ತಂಪು ಎಲ್ಲ ಇರುತ್ತಲ್ಲ ನೋಡಿ. ಇದು ಹುಣಸೆ, ಇದು ಆಲ್ರೆಡಿ ಫುಲ್ಲು ಎಲ್ಲ ಅಂದರೆ ಹುಣಸೆ ಹಣ್ಣೆಲ್ಲ ಬಡಿದು ಫುಲ್ಲು ಎಲ್ಲ ರೆಡಿ ಮಾಡಿ ಎಲ್ಲ ತಗೊಂಡೋಗಿರೋದು. ಇದು ಎಲೆ ಎಲ್ಲ ಉದುರಿ ನೋಡಿ, ಕೆಳಗಡೆ ಎಲ್ಲ ಎಲೆ ಉದುರಿದೆ. ಅದಾದಮೇಲೆ ಫುಲ್ಲು ಚಿಗುರಿರೋದು, ಎಷ್ಟು ಚೆನ್ನಾಗಿ ಚಿಗುರಿದೆ. ಇದು ನಮ್ಮ ಹಳ್ಳಿ ಸೈಡು ಸಾಂಬಾರು ಸಮೇತ ಮಾಡ್ತೀವಿ. ತುಂಬ ಚೆನ್ನಾಗಿದೆ ನೋಡಿ ಮರ. ಫೈನಲಿ ಲಾಸ್ಟ್, thank you ಎಲ್ಲರಿಗೂ ನಮಸ್ಕಾರ. ಮತ್ತು ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಬೆಳೆ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ತಪ್ಪದೆ ಕೊನೆವರೆಗೂ ನೋಡಿದಿರಲ್ಲ, ಒಂದು ಲೈಕ್ ಕೊಡಿ.